ನಮ್ಮ ಕಾರ್ಯಕರ್ತರು, ನಮ್ಮ ಮುಖಂಡರೆಲ್ಲ ಸ್ವಲ್ಪ ನೆಗ್ಲೆಕ್ಟ್ ಮಾಡಿದಕ್ಕೆ ಇವತ್ತಿನ ಪರಿಸ್ಥಿತಿ ಈ ಕ್ಷೇತ್ರದಲ್ಲಿ ಏನಾಗಿದೆ ಅಂತೇಳಿ ನಾವು ಜೆಡಿಎಸ್ನವ್ರು ಯಾರು ಹೇಳ್ಬೇಕಾಗಿಲ್ಲ. ಕಾಂಗ್ರೆಸ್ ಪಕ್ಷದ ಮುಖಂಡರು, ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಹೇಳ್ತಾ ಇದ್ದಾರೆ, ನಾವು ಎಂತ ತಪ್ಪು ಮಾಡ್ಕೊಬಿಟ್ವಪ್ಪ, ನಮ್ಮ ಕ್ಷೇತ್ರಕ್ಕೆ ಯಾವುದೋ ಶಾಪ ತಂದು ಇಲ್ಲಿ ನಾಟಿ ಹಾಕೋಬಿಟ್ವಲ್ಲಪ್ಪ ಅಂತೇಳಿ ಇವತ್ತು ಮಾತಾಡ್ತಾ ಇದ್ದಾರೆ. ಹೌದಾ ಅಲ್ವಾ? ನಾನಾಗ್ಲಿ, ಡಾಕ್ಟರ್ ಶ್ರೀನಿವಾಸ ಮೂರ್ತಿಯವರಾಗ್ಲಿ, ನಾವ್ಯಾರು ಕೂಡ ಗುತ್ತಿಗೆ ಮಾಡ್ಲಿಲ್ಲ, ಕಳ್ಬಿಲ್ ಮಾಡಿಸ್ಲಿಲ್ಲ, ಸುಳ್ಳು ಹೇಳಲಿಲ್ಲ, ಇಲ್ಲಿ ಆಸ್ತಿಗಳನ್ನ ಒಡೆಯೋ ಕೆಲಸ ಮಾಡ್ಲಿಲ್ಲ. ನಮಗೂ ಅವ್ರಿಗೂ ಕೂಡ ಬಹಳ ದೊಡ್ಡ ದೊಡ್ಡ ಆಫರ್ಗಳು ಬಂದ್ವು. 2018ರಲ್ಲಿ ಕುಮಾರಣ್ಣ ಮುಖ್ಯಮಂತ್ರಿ ಆಗಿದ್ದಂತ ಸಂದರ್ಭದಲ್ಲಿ ಹಲವಾರು ಬಿಜೆಪಿ ಸ್ನೇಹಿತರುಗಳು ಕೂಡ ಡಾಕ್ಟರ್ಗೆ ಬಂದ್ಬಿಟ್ಟು, ಡಾಕ್ಟ್ರೇ ಬನ್ನಿ, ನೀವೇ ಮೆಡಿಕಲ್ ಎಜುಕೇಶನ್ ಮಿನಿಸ್ಟ್ರು, ನೀವೇ ಹೆಲ್ತ್ ಮಿನಿಸ್ಟ್ರು, ಬನ್ನಿ ಬನ್ನಿ ಅಂದ್ರು. ನನಗೂ ಕೂಡ ಆಫರ್ ಮಾಡಿದ್ರು. ನಾವು ಒಂದು ಸಂಕಲ್ಪ ಮಾಡಿದ್ವಿ, ಮಾಗಡಿಲಿರ್ಬೋದು, ನೆಲಮಂಗಲದಲ್ಲಿರ್ಬೋದು, ನಾವು ಗೆದ್ದಿರೋದು ಜೆಡಿಎಸ್ ಕಾರ್ಯಕರ್ತರಿಂದ, ಜೆಡಿಎಸ್ ಮತದಾರರಿಂದ ಹೊರತು ಬೇರೆ ಯಾರಿಂದಲೂ ಅಲ್ಲ ಅಂತೇಳಿ. ಆ ಶಕ್ತಿ ಇವತ್ತಿಗೂ ಕೂಡ ಈ ಭಾಗದಲ್ಲಿ ಜೆಡಿಎಸ್ನ ಶಕ್ತಿಯನ್ನ ಯಾರೂ ಕೂಡ ಕುಂದಿಸ್ಲಿಕ್ಕೆ ಆಗ್ಲಿಲ್ಲ ಅನ್ನೋದಕ್ಕೆ ಇವತ್ತು ಬೆಳಗ್ಲಿಂದಲೂ ಕೂಡ ನಿಮ್ಮ ಈ ರ್ಯಾಲಿಯಲ್ಲಿ ನಮ್ಮ ನಿಖಿಲ್ ಅಣ್ಣವರು ಗಮನಿಸಿದ್ದಾರೆ. ಯಾರಲ್ಲೂ ಕೂಡ ಇಷ್ಟು ದುರಾಂಕಾರ ನಾವು ನೋಡ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲಪ್ಪ. ಅಷ್ಟು ದುರಾಂಕಾರದ ಶಾಸಕ ಯಾರಾದ್ರೂ ಇದ್ದಾರೆ ಅಂದ್ರೆ ಇವತ್ತು ನೆಲಮಂಗಲದಲ್ಲಿರ್ತಕ್ಕಂಥ ಶಾಸಕ ಅಂತೇಳಿ ನಾವ್ಯಾರು ಮಾತಾಡ್ತಾ ಇಲ್ಲ, ಈ ಕ್ಷೇತ್ರದ ಕಾಂಗ್ರೆಸ್ ಕಾರ್ಯಕರ್ತರೇ ಮಾತನಾಡ್ತಾ ಇದ್ದಾರೆ, ಕಾಂಗ್ರೆಸ್ ಮುಖಂಡರುಗಳೇ ಮಾತನಾಡ್ತಾ ಇದ್ದಾರೆ. ಇದು ನಮ್ಮ ಸವಾಲು. ನಿಮ್ಗೆಲ್ಲ ಶಕ್ತಿ ಇದೆಯಲ್ಲ, ಬನ್ನಿ ಈಚೆ, ನೀವೊಂದು ಪಾರ್ಟಿ ಕಟ್ಟಿ, ನೀವೊಂದು ಪ್ರಾದೇಶಿಕ ಪಕ್ಷ ಅಂತ DK Shivakumar DKS ಪ್ರಾದೇಶಿಕ ಪಕ್ಷ ಅಂತ ಕಟ್ಟಿ 130,000 ಸೀಟ್ ಗೆಲ್ಸ್ತೀರಾ? ಓಲಿ 60 ಸೀಟ್ ಗೆಲ್ಸಕ್ಕಾಗತ್ತ ಇವ್ರ ಕೈಲಿ? ಬೇಡ ರೀ, 60 ಸೀಟ್ ಬೇಡ, 30 ಸೀಟ್ ಗೆಲ್ಸ್ತೀರೇನ್ರಿ?
30 ಸೀಟು ಗೆಲ್ಸಕ್ಕಾಗಲ್ಲ ನಿಮ್ ಕೈಯಲ್ಲಿ. ನಿಮ್ಮ ಶಕ್ತಿ 136 ಬೇಡ ಸ್ವಾಮಿ, ನಿಮ್ದೇ ಪಾರ್ಟಿ ಕಟ್ಟಿ 6 ಸೀಟನ್ನ ಈ ರಾಜ್ಯದಲ್ಲಿ ಗೆಲ್ಸಿ ತೋರಿಸಿ ನೋಡೋಣ. ದೇವೇಗೌಡರು ಕುಮಾರಸ್ವಾಮಿ ಅವ್ರ ಬಗ್ಗೆ ಮಾತಾಡ್ತಿರಲ್ಲ, ಕೇವಲ 6 ಸೀಟು. ನಿಮ್ ಸರ್ಕಾರ ಬಂದಾಗಿಂದ ಹಗಲು ದರೋಡೆ ಮಾಡಿಕೊಂಡು ಫ್ರೀ ಕರೆಂಟ್ ಕೊಟ್ಟಿದೀವಿ ಅಂತ ಹೇಳಿದ್ರೆ ಯಾರು ಸ್ವಾಮಿ ಫ್ರೀ ಕರೆಂಟು? ಇವತ್ತು ಒಬ್ಬ ರೈತ ಒಂದು ಟ್ರಾನ್ಸ್ಫಾರ್ಮರ್ ಹಾಕೋಬೇಕಾದ್ರೆ 4ರಿಂದ 5 ಲಕ್ಷ ಖರ್ಚು ಮಾಡಬೇಕು. ಹೌದಾ ಅಲ್ವಾ? ಹೌದಾ ಅಲ್ವರೀ? ನೀವೆಲ್ಲ ರೈತರಿದ್ದೀರಿ. ಕುಮಾರಣ್ಣನ್ ಗೌರ್ಮೆಂಟ್ ಅಲ್ಲಿ ಎಷ್ಟಿತ್ತು? 30,000 ರೂಪಾಯಿ ಖರ್ಚು ಮಾಡಿದ್ರೆ ಒಂದು ಟ್ರಾನ್ಸ್ಫಾರ್ಮರ್ ತಂದು ಬೆಸ್ಕಾಂ ಇಲಾಖೆಯವರು ರೈತನಿಗೆ ಭೂಮಿಗೆ ಇಳಿಸ್ತಿದ್ರು. ಇವತ್ತೇನಾದ್ರೂ 4 ಕಂಬ 5 ಕಂಬ ಅಂದ್ರೆ 5 10 ಲಕ್ಷದವರೆಗೂ ಸೆಲ್ಫ್ ಎಕ್ಸಿಕ್ಯೂಷನ್ ಅಂತ. ಇವಾಗ ಸೆಲ್ಫ್ ಎಕ್ಸಿಕ್ಯೂಷನ್ ಅಂದ್ರೆ ನೀವೇ ಮಾಡಿಸ್ಕೋಬೇಕು ರೈತರು, ನಮ್ದು ಯಾರ್ದು ಸಂಬಂಧ ಇಲ್ಲ ಅಂತ ಹೇಳಿ ಸರ್ಕಾರ ಕೈ ಚೆಲ್ತಾ ಇದ್ದಾರೆ. ಇವತ್ತು ಕರೆಂಟು ಒಬ್ಬ ರೈತ ಒಂದು ತೋಟದ ಮನೆ ತಗೋಬೇಕಾದ್ರೆ, ತೋಟದ ಮನೆ ಕರೆಂಟ್ ತಗೋಬೇಕಾದ್ರೆ ಇವತ್ತು ಕರೆಂಟ್ ಕೊಡಲ್ಲ ಅಂತ ಹೇಳ್ತಿದ್ದಾರೆ. ಗೊತ್ತಿದೆಯಾ ನಿಮ್ಗೆ? ಪ್ಲಾನ್ ಅಪ್ರೂವಲ್ ಬೇಕಂತೆ, ಅದ್ಯಾವ್ದೋ CC OC ಬೇಕು, ಪೊಸಿಷನ್ ಸರ್ಟಿಫಿಕೇಟ್ ಬೇಕು. ಯಾರಪ್ಪ ಕೊಡೋದು ಇವೆಲ್ಲ? ಎಲ್ಲಿಂದ ತತ್ತಾರೆ ನಮ್ಮ ರೈತರು? ಅದ್ಯಾವ್ದೋ ಶಕ್ತಿ ಯೋಜನೆ ಅಂತ ಮಾಡಿದ್ರು, ಬಸ್ಗಳು ಓಡ್ತಾವ? ನಮ್ಮ ಮಾಗಡಿ ಬಂದು ಡಿಪೋನಲ್ಲಿ 30 ಬಸ್ ಕೆಟ್ಟ ನಿಂತಿದಾವೆ ನಮ್ಮ ಮಾಗಡಿ ಡಿಪೋನಲ್ಲಿ. ಯಾಕಯ್ಯ ಅಂತ ಹೇಳಿದ್ರೆ ಡಿಪೋ ಮ್ಯಾನೇಜರ್ ಕೇಳಿದ್ರೆ, ಸರ್ ಏನು ಇಲ್ಲ ಸರ್, ರೀಬೆಲ್ಟ್ ಟೈರ್ ಹಾಕೋಕ್ಕೂ ನಮ್ಮ ಹತ್ರ ಕಾಸಿಲ್ಲ, ನಾವೇನ್ ಸರ್ ಮಾಡೋಣ ಅಂತ ಹೇಳ್ತಾರೆ. ಇದು ಶಕ್ತಿ ಯೋಜನೆ. ಯಾವ್ದೋ ಯುವ ನಿಧಿ, ಯಾರಿಗಪ್ಪ ಯುವಕರು ಇಷ್ಟು ಜನ ನಾವ್ ಇಲ್ಲಿದ್ದೀವಲ್ಲ, ಯಾರಿಗಾದ್ರೂ ಒಬ್ಬರ ಅಕೌಂಟ್ಗೆ ನೀವು ಯುವ ನಿಧಿಯನ್ನ ಕೊಟ್ಟು ಹಗಲು ದರೋಡೆ ಮಾಡ್ಕೊಂಡು ನೀವು ಗ್ಯಾರಂಟಿ ಹೆಸರಿನಲ್ಲಿ ಮಾಡಕ್ ಕೊಟ್ಟಿದ್ದೀರಲ್ಲ. ಇವತ್ತು ಬೆಂಗಳೂರಿಗೆ ರೀ, ಇವತ್ತು ಬ್ರ್ಯಾಂಡ್ ಬೆಂಗಳೂರು.